ಹಾಯ್ ಹಲೋ ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮವಾಗಿದ್ದೇವೆ, ನೀವು ಕೂಡ ಆರಾಮವಾಗಿದ್ರಿ ಅಂತ ನಾವು ತಿಳಿದುಕೊಳ್ತೇವೆ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ಎಲ್ಲರ ಇನ್ಸ್ಟಾ, ಯೂಟ್ಯೂಬ್, ವಾಟ್ಸಪ್ ಎಲ್ಲ ಕಡೆಯಲ್ಲಿ ಜಸ್ಟಿಸ್ ಫಾರ್ ಪ್ರತಾಪ್ ಅಂತ ಇದೆ, ನೀವು ನೋಡ್ಬೋದು. ಯಾಕಂದ್ರೆ ನಿನ್ನೆಗೆ ನಿನ್ನೆ ಸುದೀಪ್ ಸರ್ ಆದ್ರೂ ನ್ಯಾಯ ಕೊಡ್ತಾರೆ ಅಂತ ನಾವು ತಿಳಿದುಕೊಂಡಿದ್ವಿ. ಬಟ್ ಎಂತಾಗಿದೆ ಅಂದ್ರೆ ಸುದೀಪ್ ಸರ್ ಕೂಡ ನ್ಯಾಯ ಸಿಗ್ಲಿಲ್ಲ. ಒಂದು ಪ್ರೋಮೋ ಹಾಕಿದ್ರು ಕಲರ್ಸ್ ಅಲ್ಲಿ, ಎಂತ ಅಂದ್ರೆ ಇದಕ್ಕೆ ನ್ಯಾಯ ಸಿಗ್ತದೆ ಅಂತ. ಸತ್ಯ ಹೇಳ್ಬೇಕಾ, ನ್ಯಾಯ ಸಿಗ್ಲಿಲ್ಲ ಗೈಸ್. ಈಗ ನೀವು ನೋಡ್ಬೋದು, ವಿಡಿಯೋ ಕೂಡ ತೋರಿಸ್ಲಿಕ್ಕುಂಟು. ಫಸ್ಟಿಗೆ ವಿಡಿಯೋ ನೋಡಿ, ಮತ್ತೆ ನಾನು ನಿಮ್ಗೆ ಹೇಳ್ತೇನೆ. ವಿಡಿಯೋ ನೋಡಿ ಈಗ.
ಈ ಬಿಗ್ ಬಾಸ್ ಅಲ್ಲಿ ಫಸ್ಟ್ ಟೈಮ್ ಬಿಗ್ ಬಾಸ್ ಮೇಲೆ ಆರೋಪ. ವಾರ ಪೂರ್ತಿ ಟಾಸ್ಕ್ ಆಡಿ ಲೀಗ್ ನಲ್ಲಿದ್ದವ್ರನ್ನ ಬಿಟ್ಟು
ಮೊದಲನೇ ಸ್ಥಾನ ಪ್ರತಾಪ್ ಅವ್ರದ್ದು.
ವೋಟಿಂಗ್ ಆಧಾರದಲ್ಲಿ ಫೈನಲಿಸ್ಟ್ ಸೆಲೆಕ್ಷನ್.
ಒಬ್ರಿಗೆ ಕಾಲ್ ಮಾಡಿ ಕೇಳು, ಅವರು ಯಾವಾಗದಿಂದ ಹೇಳ್ತಿದ್ದಾರೆ ನೀನ್ ನಂಗೆ ಕಾಲೇ ಮಾಡ್ಲಿಲ್ಲ ಅಂತ.
Call is speaking to someone else. You can wait or call again later.
ಅವ್ರು ಯಾಕೆ ತೆಗಿತಿಲ್ಲ ಅಂದ್ರೆ ನಂಗೆ ಸತ್ಯ ಗೊತ್ತಿಲ್ಲ. ಲಾಸ್ಟ್ ಲಾಸ್ಟ್ ಟೈಮ್ ಮಾಡುವ.
The person you have called is speaking to.
Hello hello, ಆ ಕನ್ನಡದಲ್ಲಿ ಕನ್ನಡದಲ್ಲಿ ಮಾತಾಡಿ.
ಆ ಪ್ರಜ್ಞಾ ಪನ್ನ ಹೇಳಿ.
ನಿನ್ನೆ ಪ್ರೋಮೋ ನೀವು ನೋಡಿದ್ರಾ?
ಹಾ, ಓಕೆ. ಎಂತ?
ನಿನ್ನೆ ನಿನ್ನೆ ಬಿಗ್ ಬಾಸ್ ನೀವು ನೋಡಿದೀರಾ?
ಆ ನಿನ್ನೆ ಬಿಗ್ ಬಾಸ್ ನೋಡಿದೆ.
ಆ
ಪ್ರಮೋದಲ್ಲಿ ಒಂದು ಎಳೆದ್ರು ಮಾರ್ರೆ.
ಆ
ಇವತ್ತು ನಾವು ನೆನ್ಸ್ಕೊಂಡ್ವಿ ಆ ಗ್ರೀನ್ ಗ್ರ್ಯಾಂಡ್ ಫಿನಾಲೆ ಟಿಕೆಟ್ ಪ್ರತಾಪ್ಗೆ ಸಿಗ್ತದೆ ಅಂತ.
ಆ ಹಾ ಹಾ
ಇವನು ಸುದೀಪ್ ಸರ್ ಒಂದು ಬಿಲ್ಡಪ್ ನೋಡಿದ್ರೆ ಹಾಗೆ ಅನಿಸಿತ್ತು. ಲಾಸ್ಟ್ ನೋಡಿದ್ರೆ ಏನೇನೋ ಟಾಪಿಕ್ ತಕೊಂಡು ತುಕಾಲಿ ಸಂತೋಷ್ ಹತ್ರ ಹೋಗಿ ಅಲ್ಲಿಂದನೇ ಟಾಪಿಕ್ ಅನ್ನು ಕಂಟಿ ಅಲ್ಲೇ ತಿರುಗಿಸಿದ್ರು
ಹೌದೌದು, ತುಕಾಲಿ ಸಂತೋಷ್ ಹತ್ರನೇ ಕಾಮಿಡಿ ಮಾತಾಡಿ ತಿರುಗಿಸ್ತಿದ್ರು ತಿರುಗಿಸ್ತಿದ್ರು ತಿರುಗಿಸ್ತಿದ್ರು. ನಿಮ್ಗೆ ಇದ್ರ ಬಗ್ಗೆ ಎಂತ ಅನಿಸ್ತದೆ?
ಅವರಿಗೆ.
ನೀವು ನೋಡ್ಬೋದು, ವರ್ಲ್ಡ್ ಕಪ್ ಅಲ್ಲಿ ಫಸ್ಟಿಗೆ ಇಂಡಿಯಾ ವಿನ್ ಆಗಿರ್ತದೆ, ನಿಮ್ಗೆ ಗೊತ್ತುಂಟಲ್ಲ. ಮತ್ತೆ ಲಾಸ್ಟ್ ಆಗುವಾಗ ಆಸ್ಟ್ರೇಲಿಯಾ ವಿನ್ ಆಗ್ತದೆ. ಹಾಗಂತ ಹೇಳಿ ನಮ್ಗೆ ಇಂಡಿಯಾಗೆ ವರ್ಲ್ಡ್ ಕಪ್ ಸಿಕ್ಕಿತಾ?
ಇಲ್ಲ, ಗೇಮ್ ಫೈನಲ್ ಗೇಮ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ ಸಿಗುದಲ್ಲ.
ಆ ಮತ್ತೆ ಹೌದು
ಆದ್ರೆ ಒಂದು ವಿಷಯ ಮಾರ್ರೆ, ಈ ಸತಿ ಸಹ ನೀವು ನೋಡ್ಬೋದು, ಈ ಸಂಡೇ ಎಪಿಸೋಡ್ ಅಲ್ಲಿ ಸಂತು ಪಂತು ನಡುವೆ ಒಂದು ಎಲಿಮಿನೇಷನ್ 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 ಅಂತ ಇಟ್ಟಿದ್ದಾರೆ.
ಹೌದು ಹೌದೌದೌದು.
ನೋಡಿದ್ರೆ ಎಲ್ಲೆಡೆ ಬರ್ತಾ ಉಂಟು, no elimination week, no elimination week. ಇವ್ರೆಂತ ಇಬ್ರು ಸಹ ಟಿ ಆರ್ ಪಿಗೋಸ್ಕರ ಸುಮ್ ಸುಮ್ನೆ ಏನೇನೋ ಪ್ರೊಮೋ ಹಾಕೊಂಡು, ಅಷ್ಟು ಅವರಿಗೆ ಗೊತ್ತಾಗ್ಲಿಲ್ವಾ?
Seriously ಅದು ಹೌದಾ? ಎಲಿಮಿನೇಷನ್ ಹಾಗಾದ್ರೆ ಇಲ್ವಾ ಈ ಇವತ್ ಈ ವಾರದಲ್ಲಿ?
ಈ ವಾರ ಇಲ್ಲ ಅಂತ ಬರ್ತಾ ಉಂಟಪ್ಪ, ನೋಡ್ಬೇಕು. ನೋ ಎಲಿಮಿನೇಷನ್ ವೀಕ್ ಅಂತ ಹಾಕ್ತಾ ಇದ್ದಾರೆ ಎಲ್ಲ ಕಡೆ.
ಹಾಗಾದ್ರೆ ನಮ್ಗೆ ಬಿಗ್ ಬಾಸ್ ಅಲ್ಲಿ ನಾವೊಂದು ಓಟ್ ಹಾಕಿದ್ದಕ್ಕೆ ಕೂಡ ಒಂದು ವ್ಯಾಲ್ಯೂ ಇಲ್ಲ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಅದರ ಬಗ್ಗೆ ಏನ್ ಹೇಳುದು, ಈ ಸತಿ ನಮ್ಮ ಫೇವರೇಟ್ ಕಂಟೆಸ್ಟೆಂಟ್ ನಾಮಿನೇಟ್ ಆಗಿರ್ಲಿಲ್ಲಲ್ಲ, ಸೊ ನಾವು ಓಟೆ ಮಾಡ್ಲಿಕ್ಕೆ ಹೋಗಿರ್ಲಿಲ್ಲ,
ಹೌದು, ಆದ್ರಿಂದ ನಮಗೆ ಓಟು ಹಾಕ್ಲಿಲ್ಲ.
ಆ ಇನ್ನೊಂದು ಆ, ಹೌದೌದು, ನೋ ಪ್ರಾಬ್ಲಮ್.
ಹಾಗಾಗಿ ನಮ್ಗೇನು ತೊಂದರೆ ಇಲ್ಲ.
ಇನ್ನೊಂದು ವಿಷಯ ಏನಂದ್ರೆ, ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವರು ಒಂದು ವೋಟ್ ಹೇಳಿರ್ತಾರೆ, ಸೆವೆಂಟಿ ಲ್ಯಾಕ್ಸ್ ಒಬ್ರಿಗೆ ಸಿಕ್ಕಿದೆ ಅಂತ. ಅದರಲ್ಲಿ ಪ್ರತಾಪ್ ಸ್ಟಾರ್ಟಿಂಗ್ ಅಲ್ಲಿ ಇದ್ರು, ನೆಕ್ಸ್ಟ್ ವೀಕ್ ಕೂಡ ಇದ್ರು. ಆದ್ರೆ ಅದರಲ್ಲಿ ಸಂಗೀತ ಇದ್ರು. ಸಂಗೀತ ಅವರಿಗೆ ಫಿಫ್ಟಿ ಸಿಕ್ಸ್ ಲ್ಯಾಕ್ ಸಿಕ್ಕಿದೆ, ಪ್ರತಾಪ್ ಅವರಿಗೆ ಸೆವೆಂಟಿ ಸೆವೆನ್ ಲ್ಯಾಕ್ ಸಿಕ್ಕಿದೆ. ಯಾಕಂದ್ರೆ ಒಬ್ರಿಗೆ ಸಿಕ್ಕುದಾದ್ರೆ ಒಂದು ಲಕ್ಷ ಎರಡು ಲಕ್ಷ ಕಡಿಮೆ ಆಗಿರ್ಬೋದಲ್ಲ. ಅದೇ ಇದು ಸಿಕ್ಕಿದ್ದು ಸೆವೆಂಟಿ ಸಮಥಿಂಗ್ ಲ್ಯಾಕ್ಸ್ ಸಿಕ್ಕಿದ್ದು ಪ್ರತಾಪಿಗೆ ಅಂತ ಹೇಳಿದ್ದಾರೆ.
ಹ್ಮ್
ಇನ್ನು ನನ್ಗೆ ಏನು ಭಯ ಆಗ್ತಿದೆ ಅಂದ್ರೆ, ಇನ್ನು ನಾಳ್ದು ಬಿಗ್ ಬಾಸ್ ಫೈನ್ ಫಿನಾಲೆಯಲ್ಲಿ ಇವರು ವಿನ್ ಆಗ್ಬೋದಾ? ಸಂಗೀತ ಅವರು ವಿನ್ ಆಗುವ ಚಾನ್ಸಸ್ ಉಂಟಾ ಅಥವಾ ಪ್ರತಾಪ್ ಅವರು ವಿನ್ ಆಗುವ ಚಾನ್ಸಸ್ ಉಂಟಾ? ಅದ್ರ ಬಗ್ಗೆ.
ಏನಂದ್ರೆ ಈಗ ಬಿಗ್ ಬಾಸ್ಗೆ ಈ ಸೀಸನ್ ಅಲ್ಲಿ ಯಾಕೆ ಹುಡುಗಿಯರನ್ನು ವಿನ್ ಮಾಡ್ಬೇಕು ಅಂತ ಬರ್ತದೆ. ಒಳ್ಳೆ ಪರ್ಫಾರ್ಮೆನ್ಸ್ ಯಾರು ಕೊಡ್ತಾರೆ ಅವರಿಗೆ ಹಿಂದಿನ ಸೀಸನ್ ಅಲ್ಲಿ ವಿನ್ ಮಾಡ್ಬೇಕಿತ್ತು. ಹಿಂದಿನ ಸೀಸನ್ ಅಲ್ಲಿ ಯಾರು ಒಳ್ಳೆ ಮಾಡ್ಲಿಲ್ಲ ಅವರಿಗೆ ವಿನ್ ಮಾಡಿದ್ದಾರೆ.
ಕರೆಕ್ಟ್.
ಆದ್ರೆ ಈ ಸೀಸನ್ ಅಲ್ಲಿ ಸುಮ್ ಸುಮ್ನೆ ವುಮನ್ ಕಾರ್ಡ್ ಪ್ಲೇ ಮಾಡಿದ್ರೆ ಅದೇ ಅದೇನು ವರ್ಕ್ ಆಗುದಿಲ್ಲ. ಯಾಕಂದ್ರೆ ಜನಗಳ ಓಟು ಪ್ರಕಾರ ವಿನ್ ಮಾಡುದು ಅಂತ ಆದ್ರೆ ಜನಗಳ ಓಟು ಪ್ರಕಾರನೇ ವಿನ್ ಮಾಡ್ಬೇಕು ವಿನಃ ಅವರಿಗೆ ಬೇಕಾದಾಗೆ ವಿನ್ ಮಾಡುದಾದ್ರೆ ಲಾಸ್ಟಿಗೆ ವೋಟಿಂಗ್ ಇಡ್ಬಾರ್ದು.
ಹ್ಮ್ ಹ್ಮ್
ಬಿಗ್ ಬಾಸ್ ಹೇಳ್ಬೇಕು ನಮ್ಗೆ ಯಾರು ಇಷ್ಟ ನಾವು ಫೈನಲ್ ಅವರನ್ನೇ ಸೆಲೆಕ್ಟ್ ಮಾಡ್ತೇವೆ, ಇವ ಈ ಸತಿ ಈ ವೀಕ್ ಅಲ್ಲಿ ವೋಟ್ ಇಲ್ಲ, ಅವ್ರ ಅವ್ರ ಇಷ್ಟ ಪ್ರಕಾರ ಮಾಡ್ಲಿ, ಯಾರು ನೋಡ್ತಾರೆ.
ಹೌದು ಹೌದು. ದೀಪಿಕಾ ದಾಸ್ ಅವರು ಒಳ್ಳೆ ಆಟ ಆಡಿ ಅವರು ಕೂಡ ಡಿಸರ್ವಿಂಗ್ ಇದ್ರು, ಆದ್ರೆ ಅವರಿಗೆ ಸಿಗ್ಲಿಲ್ಲ.
ಒಳ್ಳೆ
ಈಗ ಒಂದು ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ಇವರಿಗೆ ನೆನ ಬಂದದ ಹುಡುಗಿಯರು ವಿನ್ ಆಗ್ಬೇಕು ಅಂತ. Bigg Boss one two three four five six seven eight ನನ್ನ ತನಕ ಇತ್ತಲ್ಲ, ನೈನ್ ತನಕ, ಆಗ ನೆನಪು ಬರ್ಲಿಲ್ವಾ? ಇದ್ರ ಬಗ್ಗೆ ಎಂತ ಹೇಳ್ತೀರಿ?
ವಿಷಯ ಏನಂದ್ರೆ ದೀಪಿಕಾ ದಾಸ್ ಅನ್ನು ಸುಮ್ ಸುಮ್ನೆ ಹೊರಗೆ ಕಳಿಸಿದ್ರು, ಅವರು ಒಳ್ಳೆ ಆಟ ಆಡ್ತಿದ್ರು.
ಯಾರು ಯಾರು?
ದೀಪಿಕಾ ದಾಸ್.
ದೀಪಿಕಾ ದಾಸ್, ಹೌದು, ಥರ್ಡ್.
ದೀಪಿಕಾ ದಾಸ್ ಮೊದ್ಲು ಒಳ್ಳೆ ಆಟ ಆಡ್ತಿದ್ರು. ಅವರು ಒಳ್ಳೆ ಆಟ ಆಡುವಾಗನೇ ಫಸ್ಟ್ ವೀಕ್ ಒಳ್ಳೆ ಆಡ್ಲಿಲ್ಲ, ಬಟ್ ಆ ವೀಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು.
ಹಾ,
ಆ ವೀಕ್ ಅವರನ್ನು ಕಳಿಸಿದ್ರು.
ಕರೆಕ್ಟ್.
ಆಕ್ಚುಲಿ ಎಲ್ಲ ಕಡೆ ನೋಡಿದ್ರೆ, ಕಮೆಂಟ್ಸ್ ಎಲ್ಲ ನೋಡಿದ್ರೆ ಅವರು ಹೋಗುವ ಕ್ಯಾಂಡಿಡೇಟೇ ಅಲ್ಲ.
ಅಲ್ಲ ಅಲ್ಲ, ಹೌದು.
ಆದ್ರೆ ಪುನಃ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಮಾಡಿದ್ರು. ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರು ಯಾರು ಸಹ ವಿನ್ ಆಗುದಿಲ್ಲ ಅಂತ ಮೊದ್ಲೇ ಗೊತ್ತಿತ್ತು. ಸುಮ್ ಸುಮ್ನೆ ಅವರು ಆ ಸತಿ ಸಹ ವೋಟಿಂಗ್ ಇಟ್ಟು ಏನೇನೋ ಮಾಡಿದ್ರಪ್ಪ. ಅದನ್ನ ಹೇಳಕ್ ಹೋದ್ರೆ ಮುಗಿಯೋದಿಲ್ಲ.
ಹ್ಮ್ ಹೌದು ಹೌದೌದು. Okay, thank you so much. ನೀವು ಯಾರಿಗೆ ವೋಟ್ ಹಾಕ್ತೀರಿ ಇನ್ನು ನೆಕ್ಸ್ಟ್ ವೀಕಲ್ಲಿ? ಪ್ರತಾಪ್ ಅಂತೂ ನಾಮಿನೇಟ್ ಆಗಿರ್ತಾರೆ.
ವಿಷಯ ಏನಂದ್ರೆ ಸ್ಟಾರ್ಟಿಂಗ್ ನಂಗೆನೆ ಬಿಗ್ ಬಾಸ್ ನೋಡುವಾಗ ಅನಿಸ್ತಿತ್ತು, ಯಾರು ಎಂತೆಂತ ಕಂಟೆಸ್ಟೆಂಟ್ಸ್ ಅನ್ನು ಹಾಕಿದ್ದಾರೆ ಅಂತ.
ಆ ಆ ಆ ಹಾ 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 ಹಾ
ಯಾಕಂದ್ರೆ ನಮ್ಗೆಲ್ಲ ಗೊತ್ತಿದ್ದದ್ದೆಲ್ಲ ನಾವು ನೋಡಿದ್ವಲ್ಲ, ಸೊ ನಮ್ಗೆ ಸ್ಟಾರ್ಟಿಂಗ್ ಹಾಗೆ ಅನಿಸ್ತು.
ಹೌದು. ಹ್ಮ್
ಆದ್ರೆ ಮತ್ತೆ ಮತ್ತೆ ನಮ್ಗೆ ಅನಿಸ್ತು, ತಪ್ಪು ಎಲ್ಲರೂ ಮಾಡ್ತಾರೆ, ತಪ್ಪು ಯಾರು ಮಾಡದವ್ರು ಯಾರು ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ಸತ್ಯ ಹರಿಶ್ಚಂದ್ರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲಲ್ಲ.
ಹ್ಮ್ ಹೌದೌದು, ಕರೆಕ್ಟ್ ಹೇಳಿದ್ರಿ, ಕರೆಕ್ಟ್.
ಹಾ, ಸೊ ತಪ್ಪು ಎಲ್ರು ಮಾಡ್ತಾರೆ, ಅವರಿಗೆ ಒಂದು ಚಾನ್ಸ್ ಕೊಡ್ಬೋದಲ್ಲ.
ಹ್ಮ್
ಯಾಕಂದ್ರೆ ನಾವ್ ಈಗಲೇ ಟ್ರೋಲ್ ಮಾಡಿ ಟ್ರೋಲ್ ಮಾಡಿ ಆಗಿದೆ, ಅವರು ತಪ್ಪು ಮಾಡಿದ್ದಕ್ಕೆ ಅವ್ರಿಗೆ ಶಿಕ್ಷೆ ಸಿಕ್ಕಿ ಆಗಿದೆ, ಇನ್ನು ನಾವೆಂತ ಶಿಕ್ಷೆ ಕೊಡುದು?
ಅದೌದು ಅದೌದು,
ಈಗ ಅವ್ರು ಹೇಗೆ ಆಟ ಆಡ್ತಾರೆ ಅದರ ಪ್ರಕಾರ ನೋಡ್ಲಿಕ್ಕೆ ಹೋದ್ರೆ ಸೆಕೆಂಡ್ ಹಾಫ್ ಅಲ್ಲಿ ನಂಗೆ ವರ್ತೂರ್ ಸಂತೋಷ್ ಇಷ್ಟ ಆಗಿದ್ರೆ. ಯಾಕಂದ್ರೆ ಪಾಪ ಜೈಲಿಗೆ ಸುಮ್ನೆ ಸುಮ್ನೆ ಸೆಲೆಬ್ರಿಟೀಸ್ ಎಲ್ಲ ಜೈಲಿಗೆ ಹೋಗಿ ಬಂದಿರ್ಲಿಲ್ಲ, ಅವರಿಗೆ ಒಂದು ಹುಳಿ ಉಗುರುದು ಅಂತ ಹೋಗಿ ಬಂದ್ರು.
ಕರೆಕ್ಟ್. ನೀವು ಕೂಡ ನಂಗೆ ಕಾಲ್ ಮಾಡಿ.
ಸೊ ನಂಗೆ.
ಹೇಳಿದ್ರಿ.
ಇಷ್ಟ ಆಗಿದ್ರು.
ಹೌದು
ಆದ್ರೆ ಅವರೆಂತ ಮಾಡಿದ್ರೆ ತುಕಾಲಿ ಜೊತೆನೇ ಟೈಮ್ ವೇಸ್ಟ್ ಮಾಡಿದ್ರು ಮಾರ್ರೆ.
ಹೌದು, ಕರೆಕ್ಟ್.
ನಂಗೆ ಪುನಃ ಈಗ ಆಕ್ಚುಲಿ ನಂಗೆ ಪ್ರತಾಪ್ ವಿನ್ ವಿನ್ ಆಗ್ಬೇಕು ಅಂತ ಆಗಿದೆ.
ಇಲ್ಲದ್ರೆ ಹೌದು
ಕೊಡ್ಬಾರ್ದು ಒಂದು ನ- ನಿಂಗೆ ಆ ತೀರ್ಥದ ನೀ ಸಹಾಯ ಮಾಡು, ಆಗುದಿಲ್ವಾ ಇನ್ಸಲ್ಟ್ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ.
ಅದೌದೌದು
ಯಾರ್ ಯಾರಿಗ್ ಗೊತ್ತು ನಿನ್ ಹಿಂದೆ ಯಾರ್ ಕಾಯ್ತಾ ಇರ್ತಾರೆ ಅಂತ ಇನ್ಸಲ್ಟ್ ಮಾಡ್ಲಿಕ್ಕೆ ಅಷ್ಟೇ.
ಕ ಅದೌದು ಅದೌದು ಅದೌದು. Thank you so much
Okay, bye.
guys. ನೀವು ನೋಡ್ಬೋದು ಎಲ್ಲರಲ್ಲಿ ರೊಚ್ಚಿ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ಪ್ರತಾಪ್ ಫ್ಯಾನ್ಸ್ ಆಗಿರ್ಬೋದು, ಎಲ್ಲರೂ ರೊಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಈ ಸಲ ಸೀಸನ್ ಅಲ್ಲಿ ಮಿನಿ ಇನ್ನು ಸಂಗೀತ ಅವರು ವಿನ್ ಆದ್ರೆ ಅಂತೂ ಹೇಳೋದೇ ಬೇಡ. ಜಸ್ಟಿಸ್ ಫಾರ್ ಪ್ರತಾಪ್, ಅವರಿಗೆ ನ್ಯಾಯ ಸಿಗ್ಲೇಬೇಕು. ಸೆವೆಂಟಿ ಸೆವೆನ್ ಲ್ಯಾಕ್ಸ್ ಯಾರಿಗೆ ಸಿಕ್ಕಿದ್ದು? ಇಲ್ಲದಿದ್ರೆ ಒಂದು ಐಡಿಯಾ ಮಾಡುವ, ಬಿಗ್ ಬಾಸ್ನವರು ಏನ್ ಮಾಡ್ಲಿ ಅಂತೆ, ಎಷ್ಟು ಜನರಿಗೆ ಎಷ್ಟು ಓಟ್ ಬಿದ್ದಿದೆ ಅಂತ ಡೈರೆಕ್ಟ್ ಆಗಿ ಹೇಳಿ. ನಾವೆಲ್ಲ ಓಟ್ ಹಾಕುದಲ್ಲ, ನಮ್ಗೆ ನೋಡ್ಬೇಕು.
ಹೌದು, ಅದೇ.
ನೀವು ಎಷ್ಟು ಜನ ವಿನ್ ಆಗಿದ್ದಾರೆ ಸುಮ್ಮನೆ ಸುಮ್ಮನೆ ಸಹ ಹೇಳ್ಬೋದಲ್ಲ. ಈ ಸತಿ ನನ್ಗೆ ಎಂತ ಅನಿಸ್ತದೆ ಅಂದ್ರೆ ಬಿಗ್ ಬಾಸ್ ಆಟ ಆಡ್ತದೆ ಅಂತ ನಂಗೆ ಅನಿಸ್ತದೆ. ಈ ವೀಕ್ ಅಲ್ಲಿ ಬಿಗ್ ಬಾಸ್ ಆಟ ಆಡಿದ್ರೆ ನಾವು ಕಲರ್ಸ್ ಕನ್ನಡನೇ ಬಂದ್ ಮಾಡ್ತೇವೆ.
ಅಲ್ಲ, ನಿನ್ನೆ ನಿನ್ನೆ ಒಂದು ಅಲ್ಲ, ನಿನ್ನೆ ಸುಮ್ಮನೆ ಅಲ್ಲ ಹೇಳ್ತೇನೆ ಹೇಳ್ತೇನೆ ಅಂತ ಹೇಳಿ ಆ ಕಾಮಿಡಿ ಅಂತ ಹೇಗೆ ನೆಗಡ್ಲಿಕ್ಕೆ ಬರ್ತದೆ.
ಹೌದು,
ನಮಗಂತೂ ನೆಗಡ್ಲಿಕ್ಕೇನೆ ಬರಲಿಲ್ಲ.
ನಮ್ಗೆ ಅಂತೂ ನೆಗಡ್ಲಿಕ್ಕೆ ಬರ್ಲಿಲ್ಲ.
ನಿಮಗೆ ನೆಗಡ್ಲಿಕ್ಕೆ ಬರ್ತದೆ ಗೊತ್ತಿಲ್ಲ.
ಪ್ರತಾಪ್ ಅವರನ್ನು ನೋಡಿದ್ರಾ?
ಹೌದು.
ತುಂಬಾ ಬೇಜಾರಲ್ಲಿ ಕುತ್ಕೊಂಡಿದ್ರು.
ಹಾಂ, ಹೌದು.
ಅವರು ಮಾತಾಡೋಕೆ ಎಂತ ಕೂಡ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಮತ್ತೆ ಸುದೀಪ್ ಸರ್ನ ನಾವ್ ಯಾರು ಸಹ ದೂರ್ಬಾರ್ದು, ಯಾಕಂದ್ರೆ ಅವರಿಗೆ ಬಿಗ್ ಬಾಸ್ನವರು ಎಂತ ಹೇಳ್ತಾರೆ ಅದನ್ನೇ ಅವರು ಹೇಳುದು ಕೆಲಸ.
ಹ್ಞೂ, ಅವರದ್ದು ಕೆಲಸ. ಹ್ಞೂ, ಅದೇ ಅದೇ.
ಅವರದ್ದು ವೈಯಕ್ತಿಕವಾಗಿ ಅವರು ಎಂತ ಕೂಡ ಮಾತಾಡ್ಲಿಲ್ಲ ನಿನ್ನೆ.
ಹ್ಞೂ, ಹೌದೌದು.
ಅವರಿಗೆ ಕೂಡ ಸ್ಟ್ಯಾಂಡ್ ತಗೊಳ್ಬೋದಿತ್ತು, ಆದ್ರೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಞೂ.
ಹಾಗೆ ಅವರೆಂತ ಮಾತಾಡ್ಲಿಕ್ಕೆ ಕೂಡ ಹೋಗ್ಲಿಲ್ಲ ಅಂತ ಹೇಳ್ತಾ ಇನ್ನು ನೋಡುವ ಏನು ಅಂತ. ಆದ್ರೆ ನಮ್ಮ ಎಲ್ಲರೂ ಬಲಿಷ್ಠರಾಗಿ ನಾವು ಓಟು ಹಾಕ್ಲೇಬೇಕು. ಸಿಕ್ಕುವ, until take care, bye. Subscribe ಮಾಡಲಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Love you.